ನಮಸ್ಕಾರ, ಈ ನಿಮ್ಮ Shukradeshe news update ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ನಾನು ಎಂ ರಾಜಪ್ಪ ವ್ಯಾಸ್ಕುನ್ನಳ್ಳಿ. ಯೂರಿಯಾ ಗೊಬ್ಬರಕ್ಕಾಗಿ ಸರದಿ ಸಾಲಿನಲ್ಲಿ ನಿಂತ ರೈತರು. ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆ ಆವರಣದಲ್ಲಿ ಜಮಾಯಿಸಿದ ರೈತರು. ಒಬ್ಬರಿಗೆ ತಲಾ ಒಂದು ಚೀಲ ಮಾತ್ರ ಯೂರಿಯಾ ಗೊಬ್ಬರ. ನಾ ಮುಂದು ತಾ ಮುಂದು ಎಂದು ಯೂರಿಯಾ ಗೊಬ್ಬರಕ್ಕಾಗಿ ಮುಗಿಬಿದ್ದ ರೈತರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸ್ತವ್ಯ ಮೇಟಿ ಬಣದ ತಾಲೂಕಾಧ್ಯಕ್ಷ ಭರಮಸಮುದ್ರ ಕುಮಾರ್ ನಮ್ಮ ಚಾನಲ್ನೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ. ಎಷ್ಟು ಸಪ್ಲೈ ಆಯ್ತಂತೆ ಯೂರಿಯಾ? ನಿಮ್ಮ ಹೋರಾಟದ ಪ್ರತಿಫಲ ಹಂಗಾದ್ರೆ ಉಪಯೋಗ ಆಗೈತೆ.
ಹೋರಾಟದ ನಮ್ಮ ಈಗ ನಮ್ಮ ರೈತರ ಹೋರಾಟದ ಇವತ್ತು ಪ್ರತಿಫಲ ಇವತ್ತು ಏನು ನೂರ ಅರವತ್ತು ಟನ್ ನಮ್ಮ ಜಗಳೂರು ತಾಲೂಕಿಗೆ ಬಂದಿದೆ. ಈ ಕೃಷಿ ಇಲಾಖೆಯಿಂದಾಗಿರಲಿ ಮತ್ತು ಜೆ ಡಿ ಅವರು ನಮಗೇನು ಜಿಲ್ಲಾ ಕೃಷಿ ನಿರ್ದೇಶಕ ಸಮಿತಿಗೆ ಬಂದು ಇಲ್ಲಿ ಎ ಸಿ ಸಾಹೇಬರು ಬಂದ್ಬಿಟ್ಟು ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಇವತ್ತಿನ ಈ ಪ್ರತಿಫಲ ಸಿಕ್ಕಿದೆ. ಕರ್ನಾಟಕ ರಾಜ್ಯ ರೈತ ಆ?
ಸಹಕಾರ ನೀಡಿದರು ರೈತರ ಹೋರಾಟಕ್ಕೆ ಸಹಕಾರ ನೀಡಿದ್ದಾರೆ.
ರೈತರ ಹೋರಾಟಕ್ಕೆ ಸಹಕಾರ ಸಿ- ಸಿಕ್ಕಿದೆ. ಇನ್ನ ತುಂಬಾ ಅವಶ್ಯಕತೆ ಇದೆ ನಮ್ಮ ತಾಲೂಕಿಗೆ. ಇನ್ನು ಅತಿ ಹೆಚ್ಚು ನಮ್ಮ- ನಮ್ಮ ತಾಲೂಕಿಗೆ ಗೊಬ್ಬರ ಕೊಡೋ ಅಂಥವ್ರು ಕೃಷಿ ಸಚಿವರು ಇನ್ನ ನಮ್ಮ ರೈತರಿಗೆ ಸಹಕಾರ ಮಾಡ್ಬೇಕಂತ ನಾನು ಈ ಸಮಯದಲ್ಲಿ ಕೇಳ್ಕೊಂತ ಇದ್ದೀನಿ.
ಧನ್ಯವಾದ. ಭಾರಿ ಕೆಲಸ ಬಿಡ ಈ ಮಹಿಳೆಯರೆಲ್ಲ ಅದಾರ.
ಅಲ್ಲಿ ಅಲ್ಲಿ.
ಮರ.